ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಬೆಂಗಳೂರಿನಿಂದ ಕೋಲ್ಕತ್ತಾಗೆ ಹೊರಟಿದ್ದ ವಿಮಾನ ಇದು. I X two seven one eight ವಿಮಾನ ಟೇಕ್ ಆಫ್ ಆಗಿ ಸೇಫ್ ಆಗಿ ಮರಳಿ ಲ್ಯಾಂಡ್ ಆಗಿದೆ. ರಾತ್ರಿ ಏಳು ಹದಿನಾರಕ್ಕೆ ಕೋಲ್ಕತ್ತಾಗೆ ಹೊರಟಿದ್ದ ವಿಮಾನ ಇದು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಬೆಂಗಳೂರಿನಿಂದ ಕೋಲ್ಕತ್ತಾಗೆ ಹೊರಟಿದ್ದ ವಿಮಾನ ಇದು. I X two seven one eight ವಿಮಾನ ಟೇಕ್ ಆಫ್ ಆಗಿ ಸೇಫ್ ಆಗಿ ಇದೀಗ ಲ್ಯಾಂಡ್ ಆಗಿದೆ. ರಾತ್ರಿ ಏಳು ಹದಿನಾರಕ್ಕೆ ಕೋಲ್ಕತ್ತಾಗೆ ಹೊರಟಿತ್ತು ವಿಮಾನ. ರಾತ್ರಿ ಒಂಬತ್ತಕ್ಕೆ ಮರಳಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗಿದೆ. ಇನ್ನು ನೂರ ಎಪ್ಪತ್ತು ಪ್ರಯಾಣಿಕರನ್ನ ಹೊತ್ತು ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ಇದು. ಕೋಲ್ಕತ್ತಾಗೆ ಹೊರಟಿದ್ದ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ ಅಂದ್ರೆ ಬೆಂಗಳೂರಿನಿಂದ ಕೋಲ್ಕತ್ತಾಗೆ ಹೊರಟಿದ್ದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನದಲ್ಲಿ ಈ ಒಂದು ದೋಷ ಕಾಣಿಸಿಕೊಂಡಿರುವಂಥದ್ದು. ರಾತ್ರಿ ಬೆಂಗಳೂರಿನಿಂದ ಕೋಲ್ಕತ್ತಾಗೆ ಈ ಒಂದು Air India Express I X two seven one eight ವಿಮಾನ ಹೊರಟಿತ್ತು. ಇನ್ನು ಟೇಕ್ ಆಫ್ ಆಗಿ ನಂತರ ಮರಳಿ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ರಾತ್ರಿ ಏಳು ಹದಿನಾರಕ್ಕೆ ಕೋಲ್ಕತ್ತಾಗೆ ಹೊರಟಿತ್ತು ವಿಮಾನ. ಆಮೇಲೆ ತಾಂತ್ರಿಕ ದೋಷ ಉಂಟಾದ ಪರಿಣಾಮ ಮರಳಿ ರಾತ್ರಿ ಒಂಬತ್ತಕ್ಕೆ ಮತ್ತೆ ಇದು ಕೆಂಪೇಗೌಡ ಏರ್ಪೋರ್ಟ್ಗೆ ಏರ್ಪೋರ್ಟ್ನಲ್ಲಿ ಸುರಕ್ಷಿತವಾಗಿ ಲ್ಯಾಂಡಿಂಗ್ ಆಗಿದೆ. ನೂರ ಎಪ್ಪತ್ತು ಪ್ರಯಾಣಿಕರನ್ನ ಹೊತ್ತು ಹೊರಟಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ಇದು. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಿನಿಂದ ಈ ಒಂದು ವಿಮಾನ ಕೋಲ್ಕತ್ತಾಗೆ ಹೋಗಬೇಕಿತ್ತು. ಆದರೆ ಇದು ರಾತ್ರಿ ಏಳು ಹದಿನಾರಕ್ಕೆ ಟೇಕ್ ಆಫ್ ಆಗಿರುತ್ತೆ. ಆದರೆ ಮಧ್ಯದಲ್ಲಿ ಅಂದರೆ ಪ್ರಯಾಣದ ವೇಳೆ ತಾಂತ್ರಿಕ ದೋಷ ಕಂಡು ಬಂದ ಹಿನ್ನೆಲೆಯಲ್ಲಿ ಮತ್ತೆ ರಾತ್ರಿ ಒಂಬತ್ತು ಗಂಟೆಗೆ ಮರಳಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗಿದೆ. ನೂರ ಎಪ್ಪತ್ತು ಪ್ರಯಾಣಿಕರನ್ನ ಹೊತ್ತು ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ದೋಷ ಎದುರಾಗಿದೆ. I X two seven one eight ವಿಮಾನ ಟೇಕ್ ಟೇಕ್ ಆಫ್ ಆಗಿ ತದನಂತರದಲ್ಲಿ ಸೇಫ್ ಆಗಿ ಮತ್ತೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ಇತ್ತೀಚಿನ ದಿನಗಳಲ್ಲಿ ಈ ಒಂದು ವಿಮಾನ ದುರಂತಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಈ ತಾಂತ್ರಿಕ ದೋಷದಿಂದ ವಿಮಾನಗಳು ಮತ್ತೆ ಲ್ಯಾಂಡ್ ಆಗೋದು, ಇದೆಲ್ಲವೂ ಕೂಡ ಸ್ಥಗಿತ ಆಗೋದು, ಇದೆಲ್ಲವೂ ಕೂಡ ನಡೀತಾ ಇದೆ. ಇದೀಗ ಮತ್ತೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಬೆಂಗಳೂರಿನಿಂದ ಕೋಲ್ಕತ್ತಾಗೆ ಹೊರಟಿತ್ತು ವಿಮಾನ ಇದು. ಸೊ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ಎಷ್ಟು ಜನ ಪ್ರಯಾಣಿಕರಿದ್ರು ಏನು ಅಂತ?
ಬೀಳ್ತಿರೋದು ಅಕ್ಷರ ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಇತ್ತೀಚೆಗೆ ಒಂದು ಈ ದುರಂತಗಳು ನಡೀತಕ್ಕಂಥದ್ದು ಸೀದಾ ಸಹಜ ರೀತಿಯಲ್ಲಿ ಕಾಣಿಸ್ಕೊಡ್ತಕ್ಕಂಥ ಏನು ಹಿನ್ನೆಲೆ ಆಗಿರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ ದೊಡ್ಡ ಅನಾಹುತಕ್ಕೆ ಎಡೆ ಮಾಡಿ ಕೊಡ್ತಕ್ಕಂಥ ನಿನ್ನೆ ಆ ಉದ್ವಿಗ್ನ ಪರಿಸ್ಥಿತಿ ಎಲ್ಲೋ ಒಂದು ಕಡೆ ಪೈಲಟ್ ನ ಏನು ಹುಷಾರ್ ಬಿದ್ದು ಅಲ್ಲಿಂದ ಏನು ಆ ಎಲ್ಲೋ ಒಂದ್ ಕಡೆ ಮತ್ತೆ ಸೇಫ್ ಆಗಿ ಮತ್ತೆ ವಾಪಸ್ ಮತ್ತೆ ಅರ್ಧ ಗಂಟೆಗೆ ಲ್ಯಾಂಡ್ ಆಗಿ ಆಗಿದ್ರಿಂದ ಎಲ್ಲೋ ಒಂದ್ ಕಡೆ ಅನಾಹುತ ಭಾರಿ ಒಂದು ದೊಡ್ಡ ದುರಂತವನ್ನ ತಪ್ಪಿಸ್ಲಿಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ನಿನ್ನೆ ಆ ಬೆಂಗಳೂರಿನಿಂದ ಏಳು ಹದಿನೈದರ ಸುಮಾರಿಗೆ ಇಲ್ಲಿಂದ ಬೆಂಗಳೂರು ಬೆಂಗಳೂರಿನಿಂದ ಕೋಲ್ಕತ್ತಾ ತೆರಳಬೇಕಿಂತ ವಿಮಾನ ತಾಂತ್ರಿಕ ದೋಷ ಕಂಡು ಬಂದಂತ ಹಿನ್ನೆಲೆ ಸಡನ್ ಆಗಿ ಅಲ್ಲಿಂದ ಏಳು ಹದಿನೈದಕ್ಕೆ ಮತ್ತು ಏನು ಹೊರಟಿರ್ತಕ್ಕಂಥ ವಿಮಾನ ಸುಮಾರು ಒಂಬತ್ತರ ಆಸುಪಾಸಿಗೆ ಮತ್ತೆ ಬಂದು ಏರ್ಪೋರ್ಟ್ ನಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಿಲ್ದಾಣಕ್ಕೆ ಬಂದು ಸೇಫ್ ಆಗಿ ಲ್ಯಾಂಡ್ ಅನ್ನ ಮಾಡಿಸಿ ಮತ್ತೆ ಪ್ರಯಾಣಿಕರನ್ನ ಅಲ್ಲಿ ಇಳಿಸ್ತಕ್ಕಂಥ ಪ್ರಕ್ರಿಯೆ ನಡೆದಿದೆ ಅಂತ ಹೇಳಿ ಏನು ಸದ್ಯ ಅಧಿಕಾರಿ ವರ್ಗಗಳಿಂದನೂ ತಿಳಿದು ಬಂದಿರತಕ್ಕಂಥ. ಆದ್ರೆ ಅದರಲ್ಲಿ ಪ್ರಮುಖವಾಗಿ ಏನು ತಾಂತ್ರಿಕ ದೋಷ ಆಗಿದೆ, ಒಟ್ಟಾರೆ ಏನಾದ್ರೂ ದೊಡ್ಡ ಮಟ್ಟಕ್ಕೆ ಏನಾದ್ರೂ ಅನಾಹುತಕ್ಕೆ ಆಗ್ತಕ್ಕಂಥ ಪ್ರಕ್ರಿಯೆ ಏನಾದ್ರೂ ಇತ್ತ ಅಥವಾ ಏನಾಗಿತ್ತು, ಏನಾದಕ್ಕೋಸ್ಕರ ಮತ್ತೆ ಆ ಪೈಲಟ್ ಮತ್ತೆ ವಾಪಸ್ ತಿರುಗಿಸಿ ಏರ್ಪೋರ್ಟ್ಗೆ ಏನು ಬಂದು ಲ್ಯಾಂಡ್ ಮಾಡ್ತಕ್ಕಂಥ ಪ್ರಕ್ರಿಯೆ ಅಂತಕ್ಕಂಥದ್ದನ್ನ ಸದ್ಯ ಏನು ತನಿಖೆಯನ್ನು ಮಾಡಲಾಗುತ್ತಿದೆ. ಸಚನಾ.
Yes, thank you Venkatesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.